ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? I hope ತಾವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ಬಹಳ ದಿನಗಳ ನಂತರ ವ್ಲಾಗ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇದು ಮಾಡೋ ಉದ್ದೇಶ ಏನಂದರೆ, ತಿರುಪತಿಗೆ ಹೋಗ್ತಾಯಿದ್ವಿ. ಸಡನ್ ಪ್ಲ್ಯಾನು, ತುಂಬ ಖುಷಿಯಾಗಿರೋದಿಲ್ಲ, ಯಾಕಂದರೆ ಅನ್ಎಕ್ಸ್ಪೆಕ್ಟೆಡಾಗಿ ಹೋಗೋ ಪ್ಲ್ಯಾನೇ ಇರಲಿಲ್ಲ. ಬಟ್ ನಮ್ಮ ನಾದಿನಿ ಫ್ಯಾಮಿಲಿ ಎಲ್ಲ ಹೊರಟಿದ್ರು, ಸೊ ಅವ್ರ ಜೊತೆ ಹೋಗೋಣ ಅಂದ್ಬಿಟ್ಟು ಸಡನ್ ಪ್ಲ್ಯಾನಲ್ಲೆಲ್ಲ ಹೊರಟಿದ್ದು. ಯಾವ ದಿನ ಅಂದರೆ ಹಬ್ಬದ ದಿನವೇ, ದೀಪಾವಳಿ ದಿನ. ಸೊ ನೈಟೇ ನಾವು ಸೋಮವಾರ ಸಂಜೆ ಅವ್ರದ್ದು ಆ್ಯಕ್ಚುಲಿ ಅಂಗಡಿ ಪೂಜೆ ಎಲ್ಲ ಇತ್ತು, ಅದೆಲ್ಲ ಮುಗಿಸ್ಕೊಂಡು ನಾವು ಕೂಡ ನಮ್ಮ ಹಸ್ಬೆಂಡು ಡ್ಯೂಟಿ ಎಲ್ಲ ಮುಗಿಸ್ಕೊಂಡು ಬಂದರು. ಜೊತೆಯಲ್ಲೇ ನಾವು ಅವ್ರ ಮನೆಗೆ ಹೋಗಿ ಅಲ್ಲಿಂದನೇ ಹೊರಟ್ವಿ. ನೈಟ್ ಹೊರಟಾಗ ಆಲ್ಮೋಸ್ಟ್ ಒಂದು ಹತ್ತು ಗಂಟೆ ಆಗಿತ್ತು. ಇನ್ನು ನಾವು ತಿರುಪತಿಗೆ ಹೋಗಿ ರೀಚ್ ಆಗೋದ್ರೊಳಗಡೆ ನೈಟ್ ಒಂದು ಗಂಟೆ ಆಯಿತು. ಬಟ್ಟು ದರ್ಶನಕ್ಕಾಗ ಬಿಡ್ತಾ ಇರಲಿಲ್ಲ, ಯಾಕಂದರೆ ನಾವು ಹಿಂದಿನ ದಿನವೇ ಟಿಕೆಟ್ ಬುಕ್ ಮಾಡ್ಕೊಳ್ಳೋಣ ಅಂದ್ಕೊಂಡ್ವಿ. ಬಟ್ ಒಂದು ವೀಕಿಂದ ಟಿಕೆಟ್ ಯಾವುದೂ ಸಿಕ್ಕಿರಲಿಲ್ಲ, ಎಲ್ಲ ಫುಲ್ಲು ಬುಕ್ಕಾಗಿತ್ತು ಆಲ್ರೆಡಿ. ಹಾಗಾಗಿ ಸರ್ವದರ್ಶನಕ್ಕೆ ಹೋಗೋಣ ಅಂದ್ಬಿಟ್ಟು ನಾವು ಹೊರಟ್ವಿ. ಬಟ್ ನೋಡಿದ್ರೆ ಸರ್ವದರ್ಶನ ಮೂರು ಗಂಟೆಗೆ ಬೆಳಗಿನ ಜಾವ ಬಿಡ್ತಾರೆ ಅಂದಿದ್ದರು. ಹಾಗಾಗಿ ಇನ್ನೂ ಟೂ ಅವರ್ಸ್ ಟೈಮ್ ಇದೆಯಲ್ಲ ಅಂತ ನಾವು ಅಲ್ಲಿ ಸುಮಾರು ವಿಚಾರಿಸಿದ್ವಿ, ಏನಾದರೂ ಬೇಗ ಬಿಡ್ತಾರಾ ಹೇಗೆ ಅಂತ. ಇಲ್ಲ, ನೀವು ತಿರುಮಲಗೆ ಹೋಗ್ಬೇಕಂದ್ರೆ ಮೂರು ಗಂಟೆ ಮೇಲೇ, ಆವಾಗಲೇ ಸರ್ವದರ್ಶನಕ್ಕೆ ಬಿಡೋದು, ಅಲ್ಲಿ ತನಕ ಹೋಗೋ ಹಾಗಿಲ್ಲ ಅಂದರು. ಹಾಗಾಗಿ ನಾವೇನು ಮಾಡಿದ್ವಿ, ಸರಿ ಅಂತ ರೂಮ್ ಹುಡುಕ್ತಾಯಿದ್ವಿ. ಸೊ ರೂಮ್ ಬಂದು ತಿರುಪತಿನಲ್ಲಿ ಒಂದು ಎರಡು ಮೂರು ಜನ ಸ್ವಲ್ಪ ಜನ ಪರಿಚಯ ಇದ್ದಾರೆ ನಮ್ಮ ಹಸ್ಬೆಂಡ್ಗೆ. ಸೊ ಅವರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ಒಬ್ಬರ ನಂಬರ್ ತಗೊಂಡು ಅಲ್ಲೇ ಒಂದು ರೂಮ್ ಸಿಕ್ತು. ರೂಮ್ ಅಂದರೆ ಆ್ಯಕ್ಚುಲಿ ಅದು ಅಪಾರ್ಟ್ಮೆಂಟೇ, ಟೂ ಬಿ ಎಚ್ ಕೆ ಥರ ಅಲ್ಲೇ. ಸೊ ಅಡ್ರೆಸ್ ಹುಡ್ಕೋಕ್ಕಂತೂ ತುಂಬ ಕನ್ಫ್ಯೂಸ್ ಆಯಿತು, ಯಾಕಂದರೆ ಹೊಸ ಪ್ಲೇಸ್ ಅಲ್ವಾ, ಅಷ್ಟು ಗೊತ್ತಾಗಲ್ಲ. ಒಳಗಡೆ ಎಲ್ಲ ಹೋಗಿ ನಾವು ಅಡ್ರೆಸ್ಸೆಲ್ಲ ಹುಡಿಕೊಂಡು ಬರ್ತೀವಿ ಅಂದರೆ ತುಂಬ ಕಷ್ಟ. ಇನ್ನೊಂದೇನೆಂದರೆ ನಾವು ಹೋದಾಗ್ಲಿಂದನೂ ಬರೋ ತನಕನೂ ತುಂಬ ಮಳೆ ಅಂದರೆ ಮಳೆ ಅಷ್ಟು ಸ್ಟಾರ್ಟ್ ಆಗಿತ್ತು. ಬಟ್ ನಾವು ಹೋದಾಗ ಒಂದು ಹಾಫ್ ಆನ್ ಅವರ್ ಮಳೆ ಇರಲಿಲ್ಲ ಅಷ್ಟೇ. ಆಮೇಲೆ ನೋಡಿದ್ರೆ ಹೆವಿ ಮಳೆನೇ ಸ್ಟಾರ್ಟ್ ಆಗಿಬಿಡ್ತು, ಅದು ಅನ್ಸ್ಟಾಪು ಕಂಟಿನ್ಯೂಯಸ್ಸು. ನಾವು ತಿರುಮಲ ದರ್ಶನ ಮುಗಿಸ್ಕೊಂಡು ಬರೋ ತನಕನೂ ಮಳೆ ಇತ್ತು, ಅಷ್ಟು ಸುರಿತು ಅವತ್ತಂತೂ ಮಳೆ. ಸೊ ಅಡ್ರೆಸ್ ಹುಡುಕ್ತಾನೇ ಇದ್ವಿ ನಾವು, ನಂಬರ್ ತೊಗೊಂಡು. ಅದಲ್ದಲೆ ಮಧ್ಯರಾತ್ರಿ ಬೇರೆ ಒಂದು ಗಂಟೆ ಅಲ್ವಾ, ಅವ್ರು ಕಾಲ್ ಪಿಕ್ ಮಾಡ್ತಿರಲಿಲ್ಲ. ಆಮೇಲೆ ಮತ್ತೆ ಪದೇ ಪದೇ ಕಾಲ್ ಮಾಡಿದ್ಮೇಲೆ ಲಾಸ್ಟಿಗೆ ಕಾಲ್ ಪಿಕ್ ಮಾಡಿದ್ರು. ಸೊ ಫೈನಲಿ ನಾವು ರೂಮ್ಸ್ಗೆ ರೀಚ್ ಆದ್ವಿ. ಬಟ್ ರೂಮಂತೂ ತುಂಬಾ ಚೆನ್ನಾಗಿತ್ತು. ರೂಮ್ಸ್ ಅಂದರೆ ಅದೇ ಆ್ಯಕ್ಚುಲಿ ಮನೆಯೇ ಅದು, ಟೂ ಬಿ ಎಚ್ ಕೆ ಮನೆ, ಅಪಾರ್ಟ್ಮೆಂಟಲ್ಲಿ ಕಟ್ಸಿರೋದು. ಬಟ್ ಫೆಸಿಲಿಟಿ ಎಲ್ಲ ತುಂಬ ಚೆನ್ನಾಗಿದೆ, ಏಕೆಂದರೆ ನಾವು ಎರಡು ಫ್ಯಾಮಿಲಿಯವರು ಹೋಗಿರೋದಲ್ವ, ಹಾಗಾಗಿ ಟೂ ಬಿ ಎಚ್ ಕೆ ಹೌಸೇ ಕಂಫರ್ಟೇಬಲ್ ಅನ್ನಿಸ್ತು. ಒಳಗಡೆ ಮಾತ್ರ ತುಂಬಾ ಚೆನ್ನಾಗಿದೆ. ವೀವ್ ಅಂತೂ ಸಖತ್ತಾಗಿತ್ತು ಎದುರುಗಡೆ. ಯಾವ ಥರ ಅಂದರೆ ಸುತ್ತ ಎಲ್ಲ ಫುಲ್ ಗ್ರೀನರಿ ಇತ್ತು, ಅಷ್ಟು ನೇಚರ್ ಪ್ಲೇಸ್ ಅದು. ಮಕ್ಳಿಗಂತೂ ಪಾಪ ಸುಸ್ತಾಗ್ಬಿಟ್ಟಿತ್ತು ಅವ್ರಿಗೆ ಜರ್ನಿ ಎಲ್ಲ ಮಾಡಿ. ನಮ್ಮದಾದರೆ ಓಕೆ, ಬಟ್ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಅವ್ರಿಗೆ ಅಷ್ಟು ಕಂಫರ್ಟಬಲ್ ಫೀಲ್ ಇರಲ್ಲ. ಸೊ ಮಕ್ಕಳಿಗೆ ಒಳಗಡೆ ಹೋದ ತಕ್ಷಣ ಅವ್ರಿಗೊಂಥರ ಖುಷಿ, ಅವಾಗ ಫೈನಲಾಗಿ ಮನೆಗೆ ಬಂದ್ವೇನೋ ಅನ್ನೋ ಇದ್ರ ಥರ ಥಿಂಕ್ ಮಾಡ್ಕೊಂಡು ಕುಣ್ದಿದ್ದೆ ಕುಣ್ದಿದ್ದು ಮಕ್ಕಳು, ಅಷ್ಟು ಇದು ಅನ್ನಿಸ್ತು. ಬಟ್ ಮನೆಯೆಲ್ಲ ತುಂಬ ನೀಟಾಗಿಟ್ಟಿದ್ರು, ನಮಗಂತೂ ಖುಷಿ ಆಯಿತು. ಸರಿ, ಇನ್ನು ಎಲ್ಲ ಬೇಗ ಬೇಗ ರೆಡಿ ಮಾಡ್ಕೊಂಡು ಹೊರಟ್ಬಿಡೋಣ ಅಂದ್ಬಿಟ್ಟು ಎಲ್ಲ ಸ್ನಾನ ಎಲ್ಲ ಮುಗಿಸ್ಕೊಂಡು ಇನ್ನು ಎಲ್ಲ ರೆಡಿಯಾಗ್ಬಿಟ್ಟು ನಾವು ಹೊರಟ್ವಿ. ಬಟ್ ನಮ್ದೇನು ಪ್ರಾಬ್ಲಮ್ ಆಯ್ತಂದರೆ, ಬೆಳಗಿನ ಜಾವ ನಾಲ್ಕು ಗಂಟೆಗೆ ಅಲ್ಲಿದ್ದವ್ರು ನಾವು ತಿರುಮಲದಲ್ಲಿ. ನೈಟು ದರ್ಶನ ಬಂದು ಹನ್ನೆರಡು ಗಂಟೆ ಮೇಲೆ ಆಯಿತು ನಮಗೆ. ಅದಲ್ದಲೆ ಅಲ್ಲಿ ಡಿಸ್ಪ್ಲೇ ಬೇರೆ ಆಗ್ತಾಯಿತ್ತು ಕಂಪಾರ್ಟ್ಮೆಂಟಲ್ಲಿ. ಏನಂತ, ಮಂಗಳವಾರ ನಾವು ಅಲ್ಲಿ ತಿರುಮಲಗೆ ಹೋಗಿದ್ದು, ನಾವು ಮಧ್ಯಾಹ್ನದೊಳಗಡೆನ ಅಥವಾ ಸಂಜೆ ಹೊತ್ತಿಗೆ ಆಗ್ಬಿಡುತ್ತೆ ದರ್ಶನ ಅಂದ್ಕೊಂಡು. ಬಟ್ ಅಲ್ಲಿ ನೋಡಿದ್ರೆ ಟೈಮಿಂಗ್ಸು ಬುಧವಾರ ಸಂಜೆ ಆರು ಗಂಟೆಗೆ ಅಂತ ಅಂದ್ಬಿಟ್ರು. ನಮ್ಗೆ ಅದು ಬೇರೆ ಟೆನ್ಷನ್ ಆಗಿತ್ತು, ಇದೇನಿದು ಬಂದು ಇಡೀ ದಿನ ವೆಯ್ಟ್ ಮಾಡಬೇಕಾ ಅಂತ. ಅಂದರೆ ನಾವಾದರೆ ಪರವಾಗಿಲ್ಲ, ಬಟ್ ಮಕ್ಕಳ ಜೊತೆ ಇಡೀ ದಿನ ಅಲ್ಲಿರೋದು ತುಂಬ ಕಷ್ಟ ಅನಿಸುತ್ತೆ. ಮಳೆ ಬೇರೆ ಹೆವಿ ಮಳೆ ಬರ್ತಿತ್ತು ಅಲ್ಲಂತೂ, ಆಗ್ತಾಯಿರಲಿಲ್ಲ. ಹೆಂಗೋ ದೇವ್ರ ಮೇಲೆ ಭಾರ ಹಾಕಿ ಸರಿ ಆಗೋದಾಗುತ್ತೆ ನೋಡೋಣ, ಒಂದೊಂದು ಟೈಮ್ ಆ ಥರ ಆಗುತ್ತಂತೆ. ಅಂದರೆ ಟೈಮಿಂಗ್ಸ್ ಬೇರೆದೆಲ್ಲ ತೋರಿಸ್ತಾರೆ, ಬಟ್ ಹೇಳೋಕ್ಕಾಗಲ್ಲ. ಫೋರ್ ಫೈವ್ ಅವರ್ಸ್ ಮುಂಚಿತವಾಗೇ ಬಿಡ್ತಾರೆ. ನಾವು ಅಂದ್ಕೊಂಡಂಗೆ ದೇವ್ರ ದಯದಿಂದ ಅಲ್ಲೊಂದು ಏನಿಲ್ಲ ಅಂದರೂ ಬೆಳಗಿನ ಜಾವ ನಾಲ್ಕು ಗಂಟೆ ಕ್ಯೂನಲ್ಲಿ ನಿಂತ್ಕೊಂಡವರು ನಾವು ಕಂಪಾರ್ಟ್ಮೆಂಟ್ಗೆ ಹೋಗೋ ಹೊತ್ತಿಗೆ ಹನ್ನೊಂದು ಗಂಟೆ ಆಗೋಯಿತು. ಹನ್ನೊಂದು ಗಂಟೆ ಅಂದರೆ ಬೆಳಿಗ್ಗೆ ಹನ್ನೊಂದು ಗಂಟೆ. ಸೊ ಹನ್ನೊಂದು ಗಂಟೆಯಿಂದ ನೈಟು ಹನ್ನೊಂದುವರೆ ತನಕ ವೆಯ್ಟ್ ಮಾಡಿದ್ವಿ. ಸೊ ಆಮೇಲೆ ಬಿಟ್ಟರು ನಮ್ಮನ್ನ ದರ್ಶನಕ್ಕೆ. ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಆಚೆ ಬರೋದ್ರೊಳಗಡೆ ಹನ್ನೆರಡುವರೆ ಒಂದು ಗಂಟೆ ಆಯಿತು. ಬಟ್ ಆಗಲೂ ಮಳೆ ಅಂದರೆ ಮಳೆ, ತುಂಬ ಮಳೆ ಸುರಿತಾ ಇತ್ತು. ಹೆಂಗೋ ಸದ್ಯಕ್ಕೆ ಹೋಗಿದ್ದ ತಕ್ಕನಾಗಿ ಈ ಸಲ ಅಂತೂ ದೇವ್ರ ದರ್ಶನ ತುಂಬಾ ಚೆನ್ನಾಗಾಯಿತು. ಅದಂತೂ ಖುಷಿ ಅನ್ನಿಸ್ತು ನಮಗೆ. ಯಾಕಂದರೆ ಪ್ರತಿ ಸಲ ಹೋದಾಗಲೆಲ್ಲ ಒಂದು ಟೂ ಮಿನಿಟ್ಸು ನಾವು ದೇವ್ರ ಎದುರುಗಡೆ ನಿಂತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ. ಇವತ್ತು ಈ ಸಲ ಅಂತೂ ನಮಗಂತೂ ತುಂಬ ಖುಷಿ ಆಯಿತು. ಯಾಕಂದರೆ ನಾವು ಹೋಗಿದ್ದು ಲೈನ್ಸಲ್ಲಿ ಅಷ್ಟು ಜನ ಇರಲಿಲ್ಲ. ಸೊ ದೂರದಿಂದನೇ ಮಿನಿಮಮ್ ಒಂದು ಫೈವ್ ಮಿನಿಟ್ಸ್ ತನಕನೂ ನಾವು ದೇವ್ರನ್ನ ದರ್ಶನ ಮಾಡ್ಕೊಂಡ್ವಿ. ಅದಂತೂ ತುಂಬ ಖುಷಿ ಅನಿಸ್ತು ನಮಗಂತೂ ಈ ಸಲ. ತುಂಬ ಹತ್ರದಿಂದ ನೋಡೋ ಥರ ಫೀಲ್ ಅನ್ನಿಸ್ತು. ಯಾಕಂದರೆ ಪ್ರತಿ ಸಲ ಹೋದಾಗಲೆಲ್ಲ ಜಸ್ಟ್ ಒಂದು ನಿಮಿಷ ಹಿಂಗೆ ನೋಡೋದ್ರೊಳಗಡೆ ಹಿಂಗೆ ತಳ್ಳಿಬಿಡ್ತಿದ್ರು. ಈ ಸಲ ಅಂತೂ ಆ ರೀತಿ ಆಗಲೇ ಇಲ್ಲ ಬಿಡಿ. ಒಂದು ಐದು ನಿಮಿಷದ ತನಕ ಮಾತ್ರ ಚೆನ್ನಾಗಿ ದರ್ಶನನೇ ಆಗೋಯ್ತು. ಅದೊಂದು ಖುಷಿ ಅನ್ನಿಸ್ತು. ಮಕ್ಳಿಗಂತೂ ಪಾಪ ತುಂಬ ಸುಸ್ತು ಅನಿಸ್ಬಿಟ್ಟಿತ್ತು. ಯಾಕಂದರೆ ಮಳೆ ಅಂದರೆ ಮಳೆ ಅಲ್ವಾ, ಜಾಸ್ತಿ ಮಳೆ, ಅವ್ರಿಗೆಲ್ಲ ಚಳಿ ಬೇರೆ ಅನ್ನಿಸ್ತಿತ್ತು. ನಾವೇನು ಬ್ಲ್ಯಾಂಕೆಟ್ಸ್ ಎಲ್ಲ ಒಳಗಡೆ ತೊಗೊಂಡು ಹೋಗಿರಲಿಲ್ಲ.
ನನ್ನ ಮಗ ಅಂತೂ ಕಾಲು ನೋವು ಅಂತ ಹತ್ಕೊತಾ ಇದ್ದ. ಚಿಕ್ಕ ಚಿಕ್ಕ ಮಕ್ಕಳು ಬೇರೆ, ಮಕ್ಳಿಗೆ ಬೇರೆ ಪಾಪ ಅನ್ಕಂಫರ್ಟಬಲ್ ಫೀಲು. ಅದು ಬೇರೆ ಅವರು ಸಾಕು ಹೋಗೋಣ ಹೋಗೋಣ ಅಂತಲೇ ಅಂತಾಯಿದ್ರು. ಯಾಕಂದರೆ ಚಿಕ್ಕ ಮಕ್ಕಳು ಅವ್ರಿಗೆ ಅಷ್ಟು ಗೊತ್ತಾಗಲ್ಲ, ಬೇಗ ಹೋಗಿ ಬೇಗ ಬಂದುಬಿಡ್ಬೇಕು ಆ ಥರ ಅನಿಸುತ್ತೆ. ಅದೇ ಅಂದ್ಕೊಂಡಿದ್ವಿ, ಇನ್ ಕೇಸ್ ನೆಕ್ಸ್ಟ್ ಟೈಮ್ ಏನಾದರೂ ಹೋದರೆ ಮಕ್ಕಳನ್ನ ಆದಷ್ಟು ಕರ್ಕೊಂಡು ಹೋಗೋದು ಅವಾಯ್ಡ್ ಮಾಡಬೇಕಂತ. ದೊಡ್ಡವರೆಲ್ಲ ಓಕೆ, ಬಟ್ ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ನಾವು ಕರ್ಕೊಂಡು ಹೋಗ್ತೀವಿ ಅಂದರೆ ಆಗಲ್ಲ, ಅವರಿಗೆ ತುಂಬ ಕಷ್ಟ ಅನಿಸುತ್ತೆ. ಯಾಕಂದರೆ ತುಂಬ ದೂರ ನಡೆಯೋದೆಲ್ಲ ಇರುತ್ತೆ ಅಲ್ವಾ. ಹಾಗಾಗಿ ಸೊ ದೇವ್ರ ದಯದಿಂದ ನಾವು ಹೋಗಿ ತಕ್ಕನಾಗೆ ಬೇಗನೆ ಹೆಂಗೋ ದರ್ಶನಕ್ಕೆಲ್ಲ ಬಿಟ್ಟರು. ನೀಟಾಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ಒಂದಷ್ಟು ಫೋಟೋಸ್ ಎಲ್ಲ ತಗೊಂಡ್ವಿ. ಜಾಸ್ತಿ ಫೋಟೋಸ್ ಎಲ್ಲ ತಗೊಳ್ಳೋಕ್ಕೆ ಆಗಲಿಲ್ಲ, ಯಾಕಂದರೆ ಅಷ್ಟು ಸುಸ್ತಾಗ್ಬಿಟ್ಟಿತ್ತು. ಅದು ಬೇರೆ ಮಿಡ್ ನೈಟ್ ಬೇರೆ ಅಲ್ವಾ, ಮಕ್ಕಳೆಲ್ಲ ನಿದ್ದೆ ಬಂದುಬಿಟ್ಟಿತ್ತು ಮಕ್ಳಿಗೆ ಬೇರೆ. ಸೊ ಒಂದಷ್ಟು ಕ್ಲಿಪ್ಪಿಂಗ್ಸ್ ಮಾತ್ರ ಎಲ್ಲ ತಗೊಂಡು ನಾವು ನಂತರ ಅಲ್ಲಿಂದ ಸೀದಾ ರೂಮ್ಗೆ ಹೊರಟ್ವಿ. ಇನ್ನು ರೂಮ್ಗೆ ಹೊರಡೋಣ ಅನ್ನೋ ಹೊತ್ತಿಗೆ ತಿರುಮಲದಲ್ಲಿ ತಿರುಪ್ತಿಗೆ ಬಿಡ್ತಾ ಇರಲಿಲ್ಲ. ನೀವೇನಿದ್ರು ಮೂರು ಗಂಟೆ ಮೇಲೆ ಹೋಗಬೇಕು ಬೆಳಗಿನ ಜಾವ, ಅಲ್ಲಿ ತನಕ ಅಲ್ಲಿ ಅಲೋ ಇಲ್ಲ ಅಂತಿದ್ರು. ಸೊ ಅಲ್ಲೇ ವೆಯ್ಟ್ ಮಾಡ್ಕೊಂಡು ಆಮೇಲೆ ಲಾಸ್ಟಿಗೆ ನಾವು ರೂಮ್ಗೆ ಹೋಗಿ ರೀಚ್ ಆಗೋದ್ರೊಳಗಡೆ early morning four o'clock ಆಯಿತು. ಇನ್ನು ನೋಡೋದು ನಾವಿನ್ನು ನಿದ್ದೆ ಎಲ್ಲ ಮಾಡ್ಕೊಂಡು ಬೆಳಗ್ಗೆ ಏಳೋದ್ರೊಳಗಡೆ ಹನ್ನೊಂದು ಮುಕ್ಕಾಲಾಗಿತ್ತು. ಸೊ ಹನ್ನೊಂದು ಮುಕ್ಕಾಲಲ್ಲಿದ್ದರೆ ಆ ನೇಚರ್ ಎಷ್ಟು ಚೆನ್ನಾಗಿತ್ತು ಅಂದರೆ ನೈಟು ಅಷ್ಟು ಕಾಣಿಸ್ಲಿಲ್ಲ ನಮಗೆ. ಬಟ್ ಬೆಳಗ್ಗೆ ಅಂತೂ ಸುತ್ತ ಎಲ್ಲ ಆ ಬೆಟ್ಟ, ಆ ಮಿಡಲಲ್ಲಿ ಝರಿ ಹರಿತಾ ಇರೋದು ತುಂಬಾ ಚೆನ್ನಾಗಿತ್ತು ಮಾತ್ರ. ಅಲ್ಲಿ ಸುಮಾರು ಜಿಂಕೆಗಳೆಲ್ಲ ಕೂಡ ಇದ್ವು. ಇನ್ನು ಸರಿ ಅಂದ್ಬಿಟ್ಟು ಸರಿ ಎದ್ದು ಸ್ವಲ್ಪ ಹೊತ್ತು ಕೂತ್ಕೊಂಡು ಹಾಗೆ ಹೆಂಗೋ ಸ್ವಲ್ಪ ರಿಲೀಫ್ ಅನ್ನಿಸ್ತು. ನೈಟೆಲ್ಲ ಸ್ವಲ್ಪ ಹೊತ್ತು ಮಲ್ಕೊಂಡು ಅಷ್ಟು ನಿದ್ರೆ ಆಗಿರಲಿಲ್ವಲ್ಲ, ಹಾಗಾಗಿ ನಾವು ಎದ್ದಿದ್ದು ಸ್ವಲ್ಪ ಲೇಟ್ ಆಯಿತು. ಸೊ ಹನ್ನೆರಡು ಗಂಟೆ ಮೇಲೆ ಎಚ್ಚರಿಕೆ ಆಯಿತು. ಇನ್ನು ಅವಾಗ ಎದ್ದು ಜಸ್ಟು ಫೇಸ್ ವಾಶ್ ಎಲ್ಲ ಮಾಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ರಿಲ್ಯಾಕ್ಸ್ ಆದ್ವಿ. ಮಕ್ಕಳು ಅಷ್ಟೇ, ಅವ್ರಿಗೂ ನಿದ್ದೆ ಎಲ್ಲ ಸರಿಯಾಗಿರಲಿಲ್ವಲ್ಲ, ಹಾಗಾಗಿ ಎಲ್ಲರೂ ಚೆನ್ನಾಗಿ ನಿದ್ದೆ ಮಾಡಿಬಿಟ್ರು. ಎಷ್ಟು ಬೇಗ ಹನ್ನೆರಡು ಗಂಟೆ ಆಯಿತು ಅಂತಲೇ ಗೊತ್ತಾಗಲಿಲ್ಲ, ಅಷ್ಟು ಟಯರ್ಡ್ ಆಗಿಬಿಟ್ಟಿತ್ತು ಎಲ್ರಿಗೂ. ಸೊ ನಾನಂತೂ ಇದು ನೇಚರ್ ತುಂಬ ಚೆನ್ನಾಗಿದೆ ಅಂತ ಝೂಮ್ ಹಾಕಿ ಹಾಕಿ ಅಂತೂ ಆ ಝರಿ ಹರಿತಾ ಇರೋದೆಲ್ಲ ತೆಗಿತಾನೇ ಇದ್ದೆ. ಇನ್ನು ಮಕ್ಳಿಗೂ ಹೊಟ್ಟೆ ಹಶ್ವಾಗಿತ್ತು ಅನಿಸ್ತು. ಸೊ ಹಸ್ಬೆಂಡ್ ಕೂಡ ಹೋಗಿ ಔಟ್ ಸೈಡು ಬ್ರೇಕ್ಫಾಸ್ಟ್ ಎಲ್ಲ ತಗೊಬಂದರು. ಸರಿ ಅಂತ ಮಕ್ಕಳನ್ನೆಲ್ಲ ನೋಡಿ ಆಚೆ ಕೂರಿಸ್ಕೊಂಡಿದ್ವಿ. ಇವಾಗ ಸ್ವಲ್ಪ ಆ್ಯಕ್ಟಿವ್ ಆಗಿದ್ದಾರೆ. ನೈಟೆಲ್ಲ ಪಾಪ ಅಳ್ಕೊಂಡು ಅನ್ಕಂಫರ್ಟಬಲ್ ಫೀಲ್ ಆಯಿತು, ಮಕ್ಕಳಿಗೆ ಕಂಫರ್ಟಬಲ್ ಆಗೇ ಇರಲಿಲ್ಲ. ಸೊ ಈಗ ಸ್ವಲ್ಪ ಕುತ್ಕೊಂಡು ಎಲ್ಲ ಜೊತೆಯಲ್ಲಿ ಆಟ ಆಡ್ತಾ ಇದ್ದಾರೆ. ನಾವು ಎಲ್ಲ ದೇವಸ್ಥಾನಗಳಲ್ಲೂ ದರ್ಶನ ಮಾಡೋದು ಬೇರೆ, ಬಟ್ ತಿರುಪ್ತಿಗೆ ಹೋಗ್ತಾ ಇದ್ದೀವಿ. ತಿರುಮಲದಲ್ಲಿ ವೆಂಕಟೇಶ್ವರ ಸ್ವಾಮಿ ನೋಡ್ತೀವಿ ಅಂದರೆ ನಿಜವಾಗ್ಲೂ ರಿಯಲ್ ದೇವ್ರನ್ನ ನೋಡಿರೋ ಲೆವೆಲ್ಗೆ ಫೀಲ್ ಆಗುತ್ತೆ. ಅಷ್ಟು ತುಂಬ ಇರುತ್ತೆ. ಬಟ್ ಅಷ್ಟು ಕಷ್ಟಪಟ್ಕೊಂಡು ಹೋದ್ರೂ ಅಲ್ಲೊಂದು ಕ್ಷಣ ನಿಂತ್ಕೊಂಡು ದೇವ್ರ ದರ್ಶನ ಮಾಡ್ತೀವಲ್ಲ, ಅದಂತೂ ತುಂಬಾ ಚೆನ್ನಾಗಿರುತ್ತೆ.
ಅದು ನೋಡಿ ವಿತಿನ್ ಸೆಕೆಂಡ್ಸಲ್ಲೇ ಅನಿಸುತ್ತೆ ಮತ್ತೆ ಯಾವಾಗ ಬರಬೇಕು ಅಂತ. ಅಷ್ಟು ಒಂದು ಪವರ್ಫುಲ್ಲು ದೇವರೇ ಅಲ್ವಾ. ಸೊ ಮಕ್ಕಳೆಲ್ಲ ನೋಡಿ ಹೇಗೆ ಆಟ ಆಡ್ತಾ ಇದ್ದಾರೆ. ಸೊ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ನಾವಿನ್ನು ಸ್ನಾನ ಎಲ್ಲ ಮಾಡ್ಕೊಂಡು ಹೊರಡೋದ್ರೊಳಗಡೆ ಎರಡು ಗಂಟೆ ಆಗಿತ್ತು ಮಧ್ಯಾಹ್ನ. ಸರಿ, ಕಾಳಹಸ್ತಿಗೆಲ್ಲ ಹೋಗೋಣ ಅಂದ್ಕೊಂಡ್ವಿ, ಆಗಲಿಲ್ಲ. ಇನ್ನೂ ಮಳೆ ಎಲ್ಲ ನಿಂತಿರಲಿಲ್ಲ, ಲೈಟಾಗಿ ಬರ್ತಾನೆ ಇತ್ತು. ಸೊ ಹಾಗಾಗಿ ನಾವು ವೇಲೂರು ಹತ್ರ ಹೋಗ್ಬಿಟ್ಟು ಅಲ್ಲಿ ಗೋಲ್ಡನ್ ಟೆಂಪಲ್ಗೆ ಹೋಗೋಣ, ಲಕ್ಷ್ಮೀ ಟೆಂಪಲ್ಗೆ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ಹಾಗಾಗಿ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಇನ್ನು ಅಲ್ಲಿಂದ ನಾವು ಸೀದಾ ರೆಡಿಯಾಗಿ ಅಲ್ಲಿ ವೇಲೂರು ಗೋಲ್ಡನ್ ಟೆಂಪಲ್ಗೆ ಹೋದ್ವಿ. ಬಟ್ ನೇಚರ್ ಅಂತೂ ತುಂಬಾ ಚೆನ್ನಾಗಿತ್ತು. ಆ ಟೆಂಪಲ್ ಅಂತೂ ಫುಲ್ ಗೋಲ್ಡನ್ ಇದರಲ್ಲಿ ಕಲರಲ್ಲಿತ್ತಲ್ಲ, ಆ ವ್ಯೂ ಅಂತೂ ನೋಡೋಕೆ ತುಂಬಾ ಚೆನ್ನಾಗಿತ್ತು. ಬಟ್ ನಮ್ಮ ದುರದೃಷ್ಟ ಏನಂದರೆ ಯಾರಿಗೂ ಅಲ್ಲಿ ಫೋನ್ ಅಲೋ ಅಂತೂ ಮಾಡಲ್ಲ. ಹಾಗಾಗಿ ಅಲ್ಲಿ ಒಂದಷ್ಟು ಫೋಟೋಸ್ಗಳಾಗಲಿ ವೀಡಿಯೋಗಳಾಗಲಿ ತಗೊಳಕ್ಕಂತೂ ಆಗಲಿಲ್ಲ. ಎಂಟ್ರೆನ್ಸ್ ಗೇಟಲ್ಲೇ ಫೋನೆಲ್ಲ ಅಲೋ ಇಲ್ಲ ಅಂತ ಹೇಳ್ಬಿಟ್ರು. ಹಾಗಾಗಿ ನಾವು ಫೋನೆಲ್ಲ ತಗೊಂಡು ಕಾರ್ನಲ್ಲೇ ಇಟ್ಬಿಟ್ಟು ಅಲ್ಲಿಂದ ಸೀದಾ ಟೆಂಪಲ್ಗೆ ಹೊರಟಿದ್ವಿ. ಬಟ್ ನೇಚರ್ ಅಂತೂ ತುಂಬಾ ಚೆನ್ನಾಗಿತ್ತು ಸುತ್ತ. ಅದೇನೆಂದರೆ ಸ್ಟಾರ್ ಶೇಪಲ್ಲೆಲ್ಲ ಕಟ್ಸಿರೋದು, ಮಿಡಲಲ್ಲಿ ಲಕ್ಷ್ಮೀ ದೇವದ ದೇವಸ್ಥಾನ, ಆ ಥರ ಚೆನ್ನಾಗಿತ್ತು. ಬಟ್ ಹೋಗಿರೋರ್ಗೆ ಗೊತ್ತಿರುತ್ತೆ ಆ ಟೆಂಪಲ್ ಎಷ್ಟು ಚೆನ್ನಾಗಿದೆ ಅಂತ. ನೇಚರೇ ಆ ರೀತಿ ಇತ್ತು. ಏನಂದರೆ ಫ್ಯಾಮಿಲಿ ಎಲ್ಲ ಜೊತೆಯಲ್ಲಿ ಸೇರ್ಕೊಂಡು ದಿನನಿತ್ಯ ಅದಿದು ಟೆನ್ಷನ್ಸು ಅದು ಇದೆಲ್ಲ ಇದ್ದೇ ಇರುತ್ತೆ ಕಾಮನ್ನು. ಬಟ್ ಯಾವಾಗ ನಾವು ಫ್ಯಾಮಿಲಿ ಜೊತೆ ಎಲ್ಲ ಔಟ್ಸೈಡೆಲ್ಲ ಬಂದು ಈ ಥರ ಟೈಮ್ ಸ್ಪೆಂಡ್ ಮಾಡ್ತೀವಿ ಪೀಸ್ಫುಲ್ಲಾಗಿ, ಏನೂ ಟೆನ್ಷನ್ ಇಲ್ದಲೇ ಅಂದರೆ ಮೈಂಡೇ ತುಂಬ ರಿಲೀಫ್ ಕೊಡುತ್ತೆ. ಅದೊಂಥರ ಖುಷಿ ವಿಚಾರ. ಯಾಕಂದರೆ ಡೈಲಿ ಮನೆಯಲ್ಲಿ ನಾವು ಹೌಸ್ ವೈಫ್ಗಳೇನೆಂದರೆ ಮಕ್ಕಳು ನೋಡ್ಕೊ, ಅಡುಗೆ ತಿಂಡಿ ಮಾಡು, ಅದು ಇದು ಕೆಲಸಗಳಲ್ಲಿ ಬ್ಯುಸಿಯಾಗಿರ್ತೀವಿ. ಸೊ ಇನ್ನು ಗಂಡಸರೆಲ್ಲ ಕಾಮನ್ ಔಟ್ಸೈಡೆಲ್ಲ ಹೋಗೋದು, ದುಡಿಯೋದು, ಅದು ಇದೆಲ್ಲ ಇದ್ದಿದ್ದೆ. ಬಟ್ ಯಾವಾಗಲಾದರೂ ಅಪರೂಪ yearly one or two times ಈ ಥರ ಎಲ್ಲ ಪ್ಲ್ಯಾನ್ಸ್ ಮಾಡ್ಕೊಂಡು ಔಟ್ಸೈಡೆಲ್ಲ ಬಂದರೆ ಎಲ್ರಿಗೂ ಮೈಂಡ್ ತುಂಬ ರಿಲೀಫ್ ಅನಿಸುತ್ತೆ, ಓಕೆ ಅಂತ. ಯಾಕಂದರೆ ಇರೋದೊಂದು ಲೈಫು, ಮುಂದೆ ಏನಾಗುತ್ತೆ ಏನು ಅಂತ ಗೊತ್ತಿರಲ್ಲ. ಬಟ್ ಇರೋವಷ್ಟು ದಿನ ಇರೋದರಲ್ಲೇ ನಾವು ತೃಪ್ತಿಯಾಗಿ ಖುಷಿ ಖುಷಿಯಾಗಿ ನಮ್ಮ ಫ್ಯಾಮಿಲಿ ಜೊತೆ ಇರ್ತೀವಲ್ಲ, ಆ್ಯಕ್ಚುಲಿ ಅದೇ ರಿಯಲ್ ಲೈಫ್ ಅಂತಲೇ ಹೇಳ್ಬೋದು. ಸೊ ಆದಷ್ಟು ಟೆನ್ಷನ್ಸ್ ಎಲ್ಲ ಬಿಟ್ಟು ಬರೋದೆಲ್ಲ ಒಳ್ಳೆಯದಕ್ಕೆ, ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ ಒಂದು ಪಾಸಿಟಿವ್ ಮೈಂಡ್ಸೆಟ್ ಇಟ್ಕೊಂಡು ನಾವು ಇರೋವಷ್ಟು ದಿನ ಖುಷಿ ಖುಷಿಯಾಗಿ ಹ್ಯಾಪಿಯಾಗಿರಬೇಕು. ಯಾಕಂದರೆ ಲೈಫಲ್ಲಿ ನಮಗೆ ಬೇಕಾಗಿರೋದು ಅಷ್ಟೇ. ಏನು ದುಡಿದ್ರು ಏನು ಮಾಡಿದ್ರು ಎಂಡ್ ಆಫ್ the day ನಾವು ಮಾಡೋದೇ ಫ್ಯಾಮಿಲಿಗಂತ. ಒಟ್ಟಿನಲ್ಲಿ ನಾವು ಈ ಥರ ಒಂದು ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಬಂದಷ್ಟು ಮನ್ಸಿಗೆ ಸ್ವಲ್ಪ ಸಮಾಧಾನನೇ ಕೊಡ್ತು, ಚೆನ್ನಾಗಿತ್ತಂತಲೇ ಹೇಳ್ಬೋದು. ಏನಂದರೆ ಏನು ನಾವೇನು ಡೈಲಿ ಹೋಗ್ತೀವಿ ಅಂತಲ್ಲ, ಯಾವಾಗಲಾದರೂ ಫ್ರೀ ಅನ್ನಿಸ್ದಾಗ ವರ್ಷಕ್ಕೆ ಒಂದು ಎರಡು ಸಲಿನೋ ಮೂರು ಸಲಿನೋ ಈ ಥರ ಒಂದು ಒಳ್ಳೊಳ್ಳೆ ಟೆಂಪಲ್ಗೂ ಎಲ್ಲಾದರೂ ಓಕೆ, ನಮ್ಗೆ ಯಾವುದು ನೆಮ್ಮದಿ ಕೊಡುತ್ತೆ ಅಂಥ ಪ್ಲೇಸಿಗೆ ಹೋಗಿ ಬಂದರೆ ನಮಗೂ ಸಮಾಧಾನ ನೆಮ್ಮದಿ ಅನ್ನೋ ಸಿಗುತ್ತೆ.
ನಾವು ಬರೋದು ನೋಡಿ ಕರೆಕ್ಟಾಗಿ ಅವತ್ತಿನ ದಿನ ನಾವು ಯಾವತ್ತು ಹೊರಟ್ವಿ, ಆ ಹೋಗಿ ಬರೋ ದಿನ ತನಕನೂ ಎಲ್ಲ ಕಡೆಯೂ ಮಳೆ. ಹೋದ ಹೋದ ಜಾಗದಲ್ಲೆಲ್ಲ ಮಳೆನೇ. ತಿರುಪತಿನಲ್ಲೂ ಮಳೆ ಆಗೋಯ್ತು, ಇನ್ನು ವೇಲೂರಲ್ಲೂ ಅಷ್ಟೇ, ಬೆಂಗಳೂರಲ್ಲೂ ಸುಮಾರು ಮಳೆ ಬಂದಂತೆ ನಮಗೆ ಗೊತ್ತಿರಲಿಲ್ಲ. ಮನೆ ದಿನ ಬಂದಾಗ ಗೊತ್ತಾಯಿತು. ಬಟ್ ಎಲ್ಲ ಕಡೆಯೂ ಚೆನ್ನಾಗಿ ಮಳೆ ಬಂದುಬಿಟ್ಟಿತ್ತು, ಎಷ್ಟು ಮೋಡ ಆಗ್ಬಿಟ್ಟಿತ್ತು. ಇದು ಬಂದು ವೇಲೂರಲ್ಲಿ ಗೋಲ್ಡನ್ ಟೆಂಪಲ್ ಅನ್ನಲ್ಲ ಅಲ್ಲಿ. ಬಟ್ ಒಳಗಡೆ ಫೋನ್ ಅಲೋ ಇರಲಿಲ್ಲವಲ್ಲ, ಹಾಗಾಗಿ ಔಟ್ಸೈಡ್ ಕಾರ್ ಪಾರ್ಕಿಂಗ್ ಮಾಡಿದ್ವಲ್ಲ, ಅಲ್ಲಿ ಸುಮ್ಮನೆ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಮಕ್ಕಳಿಗೆಲ್ಲ ಟೆಂಪಲ್ ವ್ಯೂ ಅದೆಲ್ಲ ನೋಡಿ ಅವ್ರಿಗಂತೂ ಚೆನ್ನಾಗಿ ಎಂಜಾಯ್ ಮಾಡಿದ್ರು ಮಕ್ಕಳು. ಚೆನ್ನಾಗಿತ್ತು, ನಮಗೂ ಇಷ್ಟ ಆಯಿತು. ಆ ವ್ಯೂ ಅಂತೂ ಹೇಳೋಕ್ಕೆ ಆಗಲ್ಲ, ಅಷ್ಟು ಸೂಪರಾಗಿತ್ತು. ದೇವಸ್ಥಾನ ಆಗಲಿ, ಆ ವೈಬ್ ಆಗಲಿ ಎಲ್ಲ ಚೆನ್ನಾಗಿತ್ತು. ಇನ್ನೆಲ್ಲ ಮುಗಿಸ್ಕೊಂಡು ನಾವು ಸೀದಾ ಇನ್ನು ಬ್ಯಾಂಗ್ಳೂರಿಗೆ ಹೊರಟ್ವಿ. ಇನ್ನು ಬ್ಯಾಂಗ್ಳೂರಿಗೆ ಹೋಗಿ ನಾವು ಮನೆಗೆ ರೀಚ್ ಆಗೋದ್ರೊಳಗಡೆ ನೈಟು ಒನ್ ತರ್ಟಿನೇ ಆಗೋಯಿತು. I hope ತಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.